ಯಾವ ಅಣ್ಣನ ಜೊತೆ ಬಂದ್ರ ಹೆಣ್ಮಕ್ಳು ಯಾರು ಅವರು?
ಯಾವ ಇಂದ ಹೇಳಪ್ಪ, ನಿಮ್ಮ ಅಣ್ಣ ನಮ್ಗ ದೊಡ್ಡ ಹಂದ್ರ ಹಾಕಿ ಮದ್ವಿ ಮಾಡ್ಸಿದ್ರ ಖರ್ಚು ಬಾಳ ಆಗತ್ತ ಅಂತ ಅಲ್ಲೇ ಮದ್ವಿ ಮಾಡ್ಕೊಂಡು ಇಲ್ಲಿ ಕರ್ಕೊಂಡು ಬಂದು ಖರ್ಚು ಕಡಿಮೆ ಮಾಡ್ಯಾನೋ ಯಪ್ಪ. ಅಷ್ಟು ಗೊತ್ತಾಗಿಲ್ಲ ನಿನಗ?
ಇಲ್ಲ.
ಹುಚ್ಚ ಹುಡುಗ. ಇವೆಲ್ಲ ನಿನಗೆ ಯಾಕೆ ಬೇಕು? ಸುಮ್ಮನಿರು ರೀ. ಚಿಂತೆ ಮಾಡೋದ್ರಾಗ ಯಾವ ಅರ್ಥನೂ ಇಲ್ಲ. ನಾವ ಮದ್ವಿ ಮಾಡ್ಬೇಕಂದಿದ್ವಿ, ತಾನ ಮಾಡ್ಕೊಂಬಂದಾನ. ನಡಿ, ಆಗಿದ್ದಾಗೋಗೈತಿ. ಪಾಲಿಗೆ ಬಂದಿದ್ದೆ ಪಂಚಾಮೃತ ಅಂದ್ರೆ ಆಯ್ತು. ಇದ್ರಕಿನ್ನ ಹೆಚ್ಚಿಂದ ಇನ್ನೇನು ಮಾಡೋಕ್ಕಾಗತ್ತೆ?
ಇಲ್ಲ, ನಾ ಚಿಂತೆ ಮಾಡಾಕತ್ತಿಲ್ಲ. ದೊಡ್ಡ ಮಗನ ಹಿಂಗೆ ಮಾಡ್ಕೊಂಡು ಬಂದ, ಅವನ ಮ್ಯಾಲ ನಾ ಎಷ್ಟು ದೊಡ್ಡ ಕನಸು ಕಟ್ಟಿದ್ದೆ. ಮನೆ ಮುಂದೆ ದೊಡ್ಡ ಅಂದ್ರ ಹಾಕ್ಬೇಕು, ಊರು ಬೀಗರನ್ನೆಲ್ಲರೂ ಕರೆಸ್ಬೇಕು, ಊರು ಮಂದಿನೆಲ್ಲ ಕರೆಸ್ಬೇಕು, ಕರೆಸಿ ಕೇಸಿಂದ ಏನೇನೋ ದೊಡ್ಡ ಕನಸು ಕಟ್ಟಿದ್ದೆ. ಏನು ಮಾಡೋದು, ಹಿಂಗೆ ಮಾಡ್ಕೊಂಡು ಬಂದ ಹಿರಿ ಮಗ. ಇರಲಿ, ಸೊಸಿಗೆ ಅಂಥದ್ದು ಇಂಥದ್ದೇನು ಕೆಲಸ ಹೇಳಬೇಡ. ಕಸ ಹುಡುಗೋದು, ಹೆಂಡಿ ಕಸ ತೆಗಿ ಅನ್ನೋದು, ಇಂಥವೇನು ಹೇಳಕ್ ಬೇಡ, ಹೋಗ್ಬೇಡ. ಆಕಿ ದೊಡ್ಡ ಊರಾಗ ದೊಡ್ಡ ಸಾಲಿ ಕಲ್ತಾಳ. ಇರ್ಲಿ ಅಕ್ಕ, ಆಗಿದ್ದಾಯ್ತು. ಹುಡುಗಿನ ಸಂಭಾಳಿಸ್ಕೊಂಡು ಚಂದಾಗಿ ನೋಡ್ಕೊಂಡು ಹೋಗು. ಆಯ್ತು, ಇರ್ಲಿ ಬಿಡು. ಏನು ಅವರು ಸಣ್ಣವ್ರದಾರ, ಈಗ ಮಾಡ್ಕೊಂಡು ಬಂದಾರ, ಏನು ಮಾಡೋಕ್ಕಾಗಂಗಿಲ್ಲ. ನೀನೇ ಸಂಭಾಳಿಸ್ಕೊಂಡು ಹೋಗ್ಬೇಕು ನಿನ್ನ ಸೊಸಿಗೆ. ಆಯ್ತು ನೋಡ್, ನಡಿ, ಅಲ್ಲಿ ಏನು ಮಾಡತ್ತಾರ ನೋಡ್ ಬಾ, ಹೋಗ್.
ಅಯ್ಯಪ್ಪ, ಬಾ ಮಾರಾಯ ಬಾ.
ನಡಿ ನಡಿ ನಡಿ, ಚರ್ಗಿ ತಗೋ.
ಹುಡುಗರು ಏನು ಮಾಡಕತ್ತಾವ ನೋಡ್ತೀನಿ. ಹ್ಞೂ ಯಪ್ಪ, ಊಟ ಮಾಡಿ ಇಲ್ಲೋ? ಹೊತ್ತು ಭಾಳ ಆಯಿತು, ನಾನು ಇವತ್ತು ತಡ ಮಾಡಿದ್ದೆ. ಮೊನ್ನೆ ಒಂದು ರಂಗೋಲಿ ಹಾಕ್ಬೇಕಾಗಿತ್ತು. ಹೌದು, ಇವರು ಮುಂಜಾನೆ 6ಕ್ಕೆ ಎದ್ದು ಹೊಲಕ್ಕೆ ಹೋಗ್ಯಾರ. ಹಾಂ ಯವ್ವ ಯವ್ವ, ಒಂಚೂರು ನಿಮ್ಮ ಮಾವಗ ನೀರು ಚಾ ಕೊಟ್ಟು ಬರ್ತೀನಿ ತಾಯಿ. ಅಲ್ಲ, ಮುಂಜಾನೆ 6ಕ್ಕೆ ಹೊಲಕ್ಕೆ ಹೋಗ್ಯಾರ ಅವರು.
ಏನಂದ್ರಿ?
ಅಲ್ಲ, ಚಾ ನೀರು ಕೊಟ್ಟು ಬರ್ಬೇಕಾಗಿತ್ತು ನಿಮ್ಮ ಮಾವಗ. ಇನ್ನಾದ್ರೂ ಜಳಕನೇ ಮಾಡಿಲ್ಲ ಯವ್ವ ನೀ?
ನಾ ಈಗ ಎದ್ದು ಬಂದೇನ್ರಿ.
ರೈತರ ಮನೆ ಅಂದಾಗ ಹೆಣ್ಮಕ್ಳಾದವರು ಜಲ್ದಿ ಎದ್ದು ಜಳಕ ಮಾಡಿ ಏನು ಹಣಿ ತುಂಬ ಕುಂಕುಮ ವಿಭೂತಿ ಇಟ್ಕೊಂಡು ಮನೆ ಮುಂದೆ ಕಸ ಬಳ್ದು ನೀರ್ ಚಳಿ ಹೊಡೆದು ರಂಗೋಲಿ ಹಾಕ್ಬೇಕವ್ವ. ಇಟ್ಟತ್ ಮೊಕ್ಕ ಬಾರ್ತಾಯಿ. ಹೋಗ್ಲಿ, ಆಗಿದ್ದಾಗೈತಿ. ಈಗ ಚಾ ನೀರಾರ ಕೊಟ್ಟು ಬನ್ನಿ ಮಾವಗ್ ಹೋಗಿ.
ಹೊಲಕ್ಕೆ ಹೋಗ್ರ್ಯಾ?
ಹಾ.
ಅತ್ತಿ ಬಿಸಿಲಾಗೈತ್ರಿ, ನಾ ಬಿಸಿಲಾಗ ಹೋಗಿಲ್ರಿ ಎಲ್ಲೂ. ನೀವೇ ಹೋಗಿ ಕೊಟ್ಟು ಬರ್ರಿ.
ಆಯ್ತು. ಏನ್ ಸಂಸಾರ ಮಾಡ್ಕೊಂತಿತ್ತವ ಏನು? ಹಾ, ಹಾಕ್ಯಾರ ಕೊಡವ, ಒಯ್ತೀನಿ. ಯವ್ವ ತಗೊಂಬಾರ.
ಸರಿ. ಅಯ್ಯೋ ಪಾಪ, ಮುಂಜಾನೆ ಕೂಳಿಲ್ಲ ನೀರಿಲ್ಲ ಹಂಗ ಹೋಗೈತಲ್ಲ ಹಿರಿಯ.
ಅತ್ತಿರಿ ಅವ್ರ ಇದ್ರ ಕಳಿಸ್ಕೊಡ್ರಿ ಮನೆಗೆ ಸ್ವಲ್ಪ.
ಆಯ್ತು ಕಳಿಸ್ತೀನಿ. ಜಳಕಕ್ಕ ನೀರು ಹಾಕಿ ನೀವು ಬಿಸಿ ನೀರಿಡು, ನೀನು ಜಳಕ ಮಾಡು ಏನ, ಮತ್ತು ಹಂಗ ಖಾಲಿ ಗುಂಡಿ ಇಡಬೇಡ ಒಲಿ ಮೇಲೆ.
ಹೋದ್ರೇನು ಇವ್ರೇನು ಮತ್ತೆ ನನ್ನ ಮಾತು ಕೇಳೋಂಗಿಲ್ಲ. ನಾ ನಮ್ಮ ಮನ್ಯಾಗ ರಾಣಿಗತೆ 10-11 ಗಂಟೆ ಮಟ್ಟ ಮಕ್ಕೋತಿದ್ಯಾ. ಇವ್ರೇನು ನಮ್ಮ ಮನೆಯವ್ರು ಯಾವಾಗ ಎದ್ದು ಹೋಗ್ಯಾರ ಗೊತ್ತಿಲ್ಲ. ನಾ ಎದ್ದು ಈಗ ಬರ್ಕೊಡ್ದೆ ಜಳಕ ಮಾಡು, ಬೆಳಗ್ಗೆ ಜಳಕ ಮಾಡಿನೂ ಗೊತ್ತಿಲ್ಲ. ನಾವು ಹೊಲ್ ತಿಕ್ಕೋದ್ಲೆ ಚಹಾ ಕುಡಿತೀವಿ ನಮ್ಮ ಮನ್ಯಾಗ. ಬಾ ಅಂತೇಳಿ ಬರ್ತಾರಿಲ್ಲ, ಬರಲಿ ನಮ್ಮ ಮನ್ಯಾಗ ಇವತ್ತು ಐತಿ.
ರೀ ಏನ್ರಿ?
ಹಾ ಹೇಳು.
ಏ ಬರ್ರಿ, ಒಂದು ಮುಂಜಾನೆಯಿಂದ ಅಲ್ಲ ನಾನು ಮಕ್ಕೊಂಡಕ್ಕಿಗಾರ ಎಬ್ಬಿಸ್ಬೇಕಿಲ್ಲ, ಹಂಗ ಓಡೆ ಬಂದಿಯಲ್ಲ.
ಇಲ್ಲ ನೀರ್ ಬಿಡ್ಬೇಕಂತೇಳಿ ಹಂಗೆ ಬಂದಿನ, ನಳ ಲೈಟ್ ಬಂದು ಕರೆಂಟ್ ಬರ್ನ ಹಂಗೆ ಓಡೇ ಬಂದೆನ.
ಬಾ ಚಾ ತಗೊಂಬಂದಿನಿ ಬಾ. ಹ್ಞೂ ಬಾ, ಒಂದಸ ನೀರು ಕುಡ್ದು ಚಾ ಕುಡ್ದು ಆಮೇಲೆ ಕೆಲಸ ಮಾಡುವಂತಿ.
ಹಾ ಏನ್ ಮಾಡಾತಾಳ ನಿನ್ ಮುದ್ದಿನ ಸೊಸಿ?
ಹೇಳಿದ್ರ ಮಾತು ಭಾಳ ದೂರ ಐತಿ ಬಾ.
ಯಾಕ?
ಚಾ ಕೊಟ್ಟು ಬಾರ ಬಾ ಅಂತ ಹೇಳಿದ್ರ ಬಿಸಿಲಾಗ ನನಗೆ ಹೋಗಕ್ ಆಗಂಗಿಲ್ರಿ ಅಂದ್ಲು, ನಾನ ತಗೊಂಬಂದಿನಿ.
ಹ್ಮ್ ಇರ್ಲಿ ಬಿಡು, ಈಗ ಹೊಸ್ದಾ ಬಂದಾರ, ಹಾಕಿ ಕೊಡು.
ಹ್ಞೂ
ನೀ ಕುಡ್ದಿ ಚಾ?
ಅಯ್ಯೋ ಕುಡ್ದಿಲ್ಲ ರೀ.
ಬಾ ಇಲ್ಲೇ ಕುಡು, ಇಬ್ರು ಕೂಡೆ ಕುಡು, ಬಾ ಕುಡು.
ಹ್ಞೂ.
ಇದು ಒಳಗೋಯ್ದು
ಅರೇ ನಂಗೆ ಇಲ್ಲಿ ಇರಾಕ ಆಗ್ವತ್ರಿ.
ಕಾಪಿರ ಏನು ಒಂದ್ ದಿನ ಆಗೈತಿ, ಒಂದ್ ವಾರ ತಿಳಿನಿಲ್ಲ ನಿಂಗೆ?
ಅಲ್ಲಿ ಒಂದು ವಾರ ಒಂದ್ ದಿನ ಕಳಿಬೇಕಂದ್ರೆ ಒಂದ್ ವರ್ಷ ಕಳ್ದಂಗ ಆತ್. ನನಗಂತೂ ಜೀವ ಒಟ್ಟ ಇಲ್ಲಿ ನಿಲ್ಲಕ ಆಗವಲ್ರಿ. ನಾ ಮಾತ್ರ ಇರಲ್ರಿ, ನಾ ಮಾತ್ರ ಊರಿಗೆ ಹೋಗ್ತೇನ್ರಿ.
ಒಂದ್ ವಾರ ಹೆಂಗಾರ ತಡಿ, ಮತ್ ನಂದು ನೌಕರಿ ಆಗೈತೆ ಹೊಳ್ಳಿ ಬೆಂಗಳೂರಿಗೆ ಹೋಗಮ್ಮ.
ನಾವಲ್ರಿ, ನಮ್ಮಪ್ಪ ನಮ್ಮವ್ವ ನೆನಪಾಗತ್ತಾರ್ರಿ, ನಾ ಊರಿಗೆ ಹೋಗ್ತೀನ್ರಿ.
ಏ ಮತ್ತ ನಾ ಅಲ್ಲಿ ಇದ್ನೆಲ್ಲ ವರ್ಷನಗಟ್ಲೆ ನಮ್ಮ ಅವ್ವ ಅಪ್ಪ ನೆನಪಾಗಿಲ್ಲ ನನಗೆ?
ನೀವು ಗಂಡ್ ಮಕ್ಳ್ರಿ ತಡ್ಕೋತೀರಿ, ನನಗೆ ಇಲ್ಲಿ ಇರಾಕ ಆಗವಲ್ರಿ.
ಹಾಂ ಹಾಂ ನನಗೆ ಕೊಟ್ಟೇವನು, ನೀವು ಇಟ್ಟೆ ಮನುಷ್ಯರು ಕೊಟ್ಟಿರ ಅದಕ್ಕೆ.
ನೀವು ಸುಮ್ಮ ಸಿಕ್ಕಂಗ ಮಾತಾಡ್ಬೇಡ್ರಿ, ಹಳ್ಳಿ ಮಾತೆಲ್ಲ ಮಾತಾಡ್ಕೊಂತ ನಮ್ಗ ಮನ್ಸಿಗೆ ಬೇಜಾರ್ ಮಾಡ್ಬೇಡ್ರಿ. ಇವೆಲ್ಲ ಮಸಿ ತಿಕ್ಕಿ ನೋಡಿ ಇಲ್ಲಿ ಕೈಯೆಲ್ಲ ಹೆಂಗಾಗತ್ತವ್ರಿ.
ಏ ನಮ್ಮವ್ವ 30 ವರ್ಷ ತಿಕ್ಕಿ ತಿಕ್ಕಿ ನೋಡು.
ನಿಮ್ಮವ್ವ ಗಟ್ಟಿದ ತೋರಿ, ನಾವೇನ್ ಗಟ್ಟಿಲ್ರಿ.
ಹಾಂ ನೀನು ಹಂಗೆ ತಿಕ್ಕಿ ತಿಕ್ಕಿ ಗಟ್ಟಿ ಆಗಲ್ಲ ಆಯ್ತಿ ನನಗೂ.
ಈಗ ಹೇಳಾತೇನ್ ಕೇಳ್ರಿ, ನಾ ಇರಂಗಿಲ್ಲ ಅಂದ್ರೆ ಇರಂಗಿಲ್ಲ ನೋಡ್ರಿ, ಒಟ್ಟ ಇರಂಗಿಲ್ಲ ನೋಡ್ರಿ.
ಬರೀ ಒಂದೇ ವಾರ ತಡ್ಕೋ.
ನೀವು ಬೇಕಾರ ಬಂದ್ರ ಬರ್ರಿ, ಬಿಟ್ರ ಬಿಡ್ರಿ. ನಾ ಮಾತ್ರ ಇವತ್ತು ಹೊಕ್ಕೇನಂದ್ರ ಹೊಕ್ಕೇನ್ ನೋಡ್ರಿ, ನನಗೆ ಇರಾಕ್ ಆಗಲ್ರಿ. ನಿಮ್ಮವ್ವ ಬರ್ತಾಳ ನೆಸ್ಕಿನ 5 ಗಂಟೆಗೆ ಎದ್ದು ಕುಂಡ್ರಸ್ತಾಳ್ರಿ. ನಾವು 10 ಗಂಟೆ ತನಕ ಮಲ್ಕೊಳ್ಳಾರ್ರಿ. ನಮಗ ನಿದ್ದೆ ಆಗಲ್ಲ ಸರಿಯಾಗಿ, ಇಲ್ಲಿ ಊಟ ಆಗಲ್ಲ ನಮಗೆ, ಇಲ್ಲಿ ಬಿಸಿಲು ನನಗೆ ಆಗಿ ಬರ್ವಲ್ರಿ ಒಲಿ ಮ್ಯಾಗ ಅಡ್ಗೆ ಮಾಡೋದು.
ಹೆಣ್ಮಕ್ಳಾದವ್ರು ಜಲ್ದಿ ಮುಂಜಾನೆ ಎದ್ದ ಎಲ್ಲ ಕೆಸ ಉಸಿರು ಎಲ್ಲ ಮಾಡ್ಬೇಕು.
ಈಗ ಏನು ಹೇಳ ನಿನಗೆ, ನಾ ಬೇಕೋ ನಿಮ್ಮ ಅವ್ವ ಬೇಕೋ ಅಷ್ಟೇ ಹೇಳ್ಬಿಡ್ರಿ.
ಇಬ್ರು ಬೇಕೇ.
ಇಬ್ರು ಬೇಕಂದ್ರೆ ನೀವು ಇಲ್ಲೇ ಇರಿ, ನಾ ಊರಿಗೆ ಹೋಗ್ತೇನ್ರಿ.
ಏನ ಹೇಳೋದ್ ಮಾತು ಕೇಳ. ಓ ನಿಕ್ಕಿನಲ್ಲೇ ಗಂಟೆ ಹಾಕಿದ್ನಲ್ಲ. ಏ ನಾ ಹೇಳೋದು ಕೇಳು, ಒಂದು ವಾರ ಹೆಂಗಾರ.
ರೀ ನೀವು ಹೇಳೋದು ಕೇಳಿ ಕೇಳಿ ನೀವು ಒಂದ್ ರಾತ್ರಿ ಮಲ್ಕೋಬೇಕಂದ್ರೆ ಎಲ್ಲಿ ಬೇಕಾದೆಲ್ಲ ಸೊಳ್ಳೆ ಕಡ್ದವ್ರಿ. ನಂಗೆ ಹೊಟ್ಟೆ ಇರಾಕ್ ನಿಮ್ಮವ್ವ ಬೆಳಗ್ಗೆ ಜಳಕ ಮಾಡಂತಾಳ, ನಮ್ಗೆ ಬೆಳಗ್ಗೆ ಜಳಕ ಮಾಡಿ ರೂಢ ಇಲ್ಲ.
ಹಾ
ನಾವು 10-11 ಗಂಟೆಗೆ ಜಳಕ ಮಾಡ್ತೀವಿ ಮನ್ಯಾಗ, 5 ಗಂಟೆಗೆ ಅದು ತಣ್ಣೀರು
ಸ್ವಲ್ಪ ಮುಂಜೆ ಮುಂಜಾನೆ ಜಳಕ ಮಾಡಿದ್ರ ಆರೋಗ್ಯಕ್ಕೆ ಒಳ್ಳೇದಿರ್ತೈತಿ.
ಎಲ್ರಿ. ಆ ನೀರ್ ಕಾಸಾಕೋದು ಬರಲ್ಲ ನನಗ.
ಇಲ್ಲ ಹಳ್ಳಿ ಹಂಗೆ ಹೆಂಗಾರ ನೋಡು, ಒಂದೇ ವಾರ ಹೋದ್ರ ನೋಡು.
ನಾ ಒಂದ್ ವಾರ ಇರ್ಬೇಕಂದ್ರೆ ನಾನು ರೂಲ್ಸ್ ಅದ ನೋಡ, ಆ ರೂಲ್ಸ್ ಫಾಲೋ ಮಾಡ್ರಿ.
ಹಾಂ, ಏನು ಹೇಳು?
ನೀರ್ ನೀವ ಕಾಸ್ರಿ.
ಕಾಸ್ತೀನಿ.
ಬೆಳಿಗ್ಗೆ ನೀವ ಅದು ಒಲಿನೂ ನೀವ ಹಚ್ಕೊಡ್ಬೇಕು ನಾವು ಮುಂಜಾನೆ.
ಹಚ್ಕೊ. ಹಾಂ.
ಹಾ, ನಾ ಮುಂಜಾನೆ ಎದ್ದು ಜಳಕ ಮಾಡ್ಬೇಕಂದ್ರೆ ನೀವು ನೀರ್ ಕಾಸ್ಕೊಡ್ಬೇಕು. ಆಮೇಲೆ ಚಾನು ನೀವ ಮಾಡಿರ್ಬೇಕು. ನಾ ಅತ್ತಿಗೆ ನಾನ ಮಾಡ್ಯಾನ ಅಂತ ಹೇಳ್ತೇನೆ. ನಿಮ್ಮಪ್ಪ ಚಾ ನೀವ ಓದ್ಕೊಡ್ಬೇಕು.
ನಸಿಕಿನಾಗ 4ಕ್ಕೆ ಎದ್ದು ಎಲ್ಲ ಮಾಡಿಡ್ತೀನಿ.
ಹ್ಮ್
ನೀವು 5 ಗಂಟೆಗೆ ಎದ್ದು ತಕ್ಷಣ ಒಂದಿಟ್ಟು ಒಲಿ ಆರಸದಂಗೆ ಮಾಡು. ಹಾಂ, ಆಯ್ತಾ?
ಇರ್ತೀನಿ.
ಆಯ್ತು, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಬಾಯಿ ಎಲ್ಲಿ ಹೊಂಟಿಲ್ರಿ, ನಾ ಒಳಗೆ ಹೋಗ್ತೀನಿ. ಹ್ಞೂ ಹೋರಿ.
ಹಾಂ, ಆಯ್ತು. ತಗೋ, ಒಳ್ಳೆ ಕಟ್ಕೊಂಡು ಮರ ಯಾಕಿನ. ಸರಿ, ಹೋದ್ರೆ ಆಯ್ತು.